ನಮಸ್ಕಾರ, Nutri Couple ಚಾನಲ್ಗೆ ಸ್ವಾಗತ. ಇವತ್ತು ನಾವು ಫ್ರೆಶ್ ಪೀಸ್ ಅಂದರೆ ಹಸಿ ಬಟಾಣಿ ಮತ್ತು ಆಲೂಗಡ್ಡೆ ಉಪಯೋಗಿಸಿ ಪೀಸ್ ಆಲೂ ಗ್ರೇವಿ ಅಥವಾ ಬಟಾಣಿ ಬಟಾಟೆ ಸಾಗು ಮಾಡೋದು ಹೇಗೆ ಅಂತ ನೋಡೋಣ. ಕ್ವಿಕ್ಕಾಗಿ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಒಗ್ಗರಣೆಗೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು, ಧನಿಯಾ ಪುಡಿ, ಅರಿಶಿನ ಒಂದು ಚಿಟಿಕೆ, ಗರಂ ಮಸಾಲೆ ಪುಡಿ ಒಂದು ಕಾಲು ಸ್ಪೂನು, ಮತ್ತು ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಹಸಿಮೆಣಸಿನ್ಕಾಯಿ ಅರ್ಧ ಸೀಳಿಟ್ಕೊಂಡು, ಅರ್ಧ ಇಂಚು ಶುಂಠಿ, ನಾಲ್ಕು ಬೆಳ್ಳುಳ್ಳಿನ ಜಜ್ಜಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಅರ್ಧ ಕೆ ಜಿ ಹಸಿ ಬಟಾಣಿ ಹಾಗೂ ಎರಡು ಆಲೂಗಡ್ಡೆನ ಸಿಪ್ಪೆ ಸುಲಿದು ತೊಳೆದು ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣಂತೆ. ಓ, ಏನಪ್ಪ ಇದು ಇಂಗ್ರೀಡಿಯೆಂಟ್ಸಲ್ಲಿ ಎಣ್ಣೆನೇ ಹೇಳಿಲ್ಲ ಅಂತ ಅಂದ್ಕೊಂಡಿದ್ದೀರಾ ಅಲ್ವಾ? ಹೌದು, ನಾನಿವತ್ತು ಝೀರೋ ಆಯಿಲ್ ಉಪಯೋಗಿಸಿ A M C ಕುಕ್ವೇರ್ನಲ್ಲಿ ಈ ಒಂದು ಗ್ರೇವಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. A M C ಕುಕ್ವೇರ್ಗೆ ನಾನೀಗ ಬಟಾಣಿ ಮತ್ತು ಈ ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಹಸಿ ಬಟಾಣಿ ಎರಡರಲ್ಲೂ ಡಯಟರಿ ಫೈಬರ್ಸ್ ಜಾಸ್ತಿ ಇರೋದ್ರಿಂದ ಇದು ಡೈಜೆಷನ್ಗೆ ಸಹಾಯ ಮಾಡುತ್ತೆ ಹಾಗೂ ಮಲಬದ್ಧತೆನ ತಡೆಯುತ್ತೆ. ಇದಕ್ಕೆ ನಾನು ಇವೆರಡು ಮುಳುಗೋಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಅರಿಶಿನ ಹಾಗೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಣಂತೆ. ನಾನು ಈಗ ಇದು ಸೆಕಿ ಕ್ವಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಲಿಡ್ ಮುಚ್ಚಿದ ಮೇಲಿಂದ ಇದು ನನಗೆ ಟರ್ಬೋ ಬರೋವರೆಗೂ ವೆಯ್ಟ್ ಮಾಡಬೇಕು. ಟರ್ಬೋ ಬಂದಿದ ತಕ್ಷಣ ಆರಿಸ್ಕೊಳ್ಳೋಣ. ಮತ್ತು ಇದು ವಾಪಸ್ ಸಿಕ್ಸ್ಟಿ ಡಿಗ್ರಿ ಬರೋಷ್ಟೊತ್ತಿಗೆ ಇದು ಆರಿರುತ್ತೆ. ಆಮೇಲೆ ತೆಗೆದು ನೋಡೋಣ ಹೇಗೆ ಇದು ಬೆಂದಿರುತ್ತೆ. ಸೊ ಈಗ ಇದು ಸಿಕ್ಸ್ಟಿ ಡಿಗ್ರಿಗೆ ಬಂದಿದೆ. ಇದನ್ನು ಪ್ರೆಷರ್ ರಿಲೀಸ್ ಆಗಿದೆ. ಈಗ ಓಪನ್ ಮಾಡಿ ನೋಡೋಣ ಬನ್ನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕಲರ್ ವೈಸು. ಮತ್ತು ಇದು ಯಾವುದೂ ಒಂದಕ್ಕೊಂದು ಕಚ್ಕೊಂಡಿಲ್ಲ ಮತ್ತು ಕಲಸೋಗಿಲ್ಲ. ಸೊ ನಾನು ಇದನ್ನು ಡ್ರೈನ್ ಮಾಡ್ಕೋತೀನಿ. ಈ ನೀರನ್ನು ನಾವು ಆಮೇಲಿಂದ ಉಪಯೋಗಿಸ್ಕೊಳ್ಳೋಣಂತೆ. ಸೊ ಈಗ ನಾನು ಈ ಆಲೂಗಡ್ಡೆನ ಮಾತ್ರ ಸ್ಮ್ಯಾಶ್ ಮಾಡಿ ಸಪ್ರೇಟಾಗಿ ಇಟ್ಕೊಳ್ತೀನಿ. ಈಗ ಮುಂದೆ ಏನು ಮಾಡೋದು ಅಂತ ನೋಡೋಣ. ನಾನು ಈ A M C ಕುಕ್ವೇರ್ನ ಸಿಕ್ಸ್ಟಿ ಡಿಗ್ರಿವರೆಗೂ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಸೊ ಪ್ರೀ ಹೀಟ್ ಆಗಿದೆ. ಇದಕ್ಕೆ ನಾನು ಒಂದು ಸ್ಪೂನ್ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತೀನಿ. ಲಿಡ್ ಮುಚ್ಕೊಂಡು ಒಂದು ಸತಿ ಹಿಂಗೆ ಅಲ್ಲಾಡಿಸ್ಕೊಂಡ್ರೆ ನಿಮಗೆ ಸೌಂಡಲ್ಲೇ ಗೊತ್ತಾಗುತ್ತೆ, ವಿತೌಟ್ ಆಯಿಲ್ ಚಟಪಟ ಅಂತ ಸಿಡಿಯುತ್ತೆ. ಸೊ ಈಗ ನಾನು ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿ, ಟೊಮೆಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನೆಲ್ಲ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಒಂದು ಎರಡು ನಿಮಿಷ. ಬಟಾಣಿನಲ್ಲಿ ವಿಟಮಿನ್ ಸಿ ಮತ್ತು ಫೈಟೋನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಇದು ಇಮ್ಯುನಿಟಿನ ಎನ್ಹ್ಯಾನ್ಸ್ ಮಾಡುತ್ತೆ. ಜೊತೆಗೆ ಆಲೂಗಡ್ಡೆನಲ್ಲಿ ವಿಟಮಿನ್ ಬಿ ಸಿಕ್ಸ್ ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಸಾಗುನಲ್ಲಿರುವಂತಹ protein ಪ್ಲಸ್ ಕಾರ್ಬ್ ಕಾಂಬಿನೇಷನ್ನು ಒಂದು ಒಳ್ಳೆ ಬ್ಯಾಲೆನ್ಸ್ಡ್ ಮೀಲ್ ಕೊಡುತ್ತೆ.
ಈಗ ನಾನು ಬೇಯಿಸಿಟ್ಕೊಂಡಿರುವಂತಹ ಬಟಾಣಿ ಮತ್ತು ಸ್ಮ್ಯಾಶ್ ಮಾಡ್ಕೊಂಡಿರೋಂತಹ ಪೊಟ್ಯಾಟೊ ಹಾಕ್ಕೊಳ್ತೀನಿ. ಆಗಲೇ ಇಟ್ಕೊಂಡಿದ್ವಲ್ಲ ನೀರು, ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ನೀರು ಹಾಕ್ಕೊಂಬಿಡಿ, ತೆಳ್ಳಗಾಗೋಗ್ಬಿಡತ್ತೆ. ಇದಕ್ಕೆ ನಾನೀಗ ಒಂದು ಚಿಟಿಕೆ ಅರಿಶಿನ ಮತ್ತು ಅಚ್ಕಾರದ ಪುಡಿ ಹಾಗೂ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆ ಗರಂ ಮಸಾಲ ಹಾಕ್ಕೊಳ್ಳಿ. ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದನ್ನೆಲ್ಲ ಒಂದು ಮಿಕ್ಸ್ ಮಾಡಿ ಲಿಡ್ ಮುಚ್ಕೊಂಡು ಇದು ನೈಂಟಿ ಡಿಗ್ರೀಸ್ ಬರೋವರೆಗೂ ವೆಯ್ಟ್ ಮಾಡೋಣಂತೆ. ವಾವ್, ಈಗ ತೆಗೆದು ನೋಡ್ಕೊಳ್ಳೋಣ ಹೇಗೆ ಬಂದಿದೆ ಅಂತ. ಸೂಪರಾಗಿದೆ, ಸ್ಮೆಲ್ಲು ಚೆನ್ನಾಗಿದೆ. ನಿಮಗೆ ಆ ನ್ಯೂಟ್ರಿಷನ್ಸ್ ಏನಿದೆಯಲ್ಲ ಅದು ಸ್ಮೆಲ್ಲಲ್ಲೇನೇ ಗೊತ್ತಾಗತ್ತೆ. ಇದಕ್ಕೆ ನಾನೀಗ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಗಾರ್ನಿಷ್ ಮಾಡ್ಕೊಳ್ಳೋಣಂತೆ. ಇದು ಚಪಾತಿಗೆ, ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸ್ಪೆಷಲಿ ಪೂರಿ ಚಪಾತಿಗೆ the best combination ಅಂತ ಹೇಳ್ಬೋದು. ನೀವು ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಆಲೂಗಡ್ಡೆನಲ್ಲಿ ಕಾಂಪ್ಲೆಕ್ಸ್ ಕಾರ್ಬ್ಸ್ ಇರೋದ್ರಿಂದ ಇದು Sustained energy ಕೊಡುತ್ತೆ. ಹಾಗೂ ಈ ಬಟಾಣಿನಲ್ಲಿ ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನ್ಸ್ ಇರೋದ್ರಿಂದ ಈ ಎರಡೂ ಕಾಂಬಿನೇಷನು ಗ್ಲೈಸಿಮಿಕ್ ಎಫೆಕ್ಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಬಟಾಣಿನಲ್ಲಿ ಹೆಚ್ಚಿನ ಆ್ಯಂಟಿ ಆಕ್ಸಿಡೆಂಟ್ಸ್ ಹಾಗೂ ಆಲೂಗಡ್ಡೆನಲ್ಲಿ potassium ಇರೋದ್ರಿಂದ ಇದು ಬ್ಲಡ್ ಪ್ರೆಷರ್ನ ರೆಗ್ಯುಲೇಟ್ ಸಹ ಮಾಡುತ್ತೆ.
ಇವತ್ತಿನ ಕಪ್ಪಲ್ ಹೆಲ್ತ್ ಟಿಪ್ಸು ನಾನು ಕೊಡ್ತಿದ್ದೀನಿ, ವೆರಿ ಸ್ಪೆಸಿಫಿಕ್ ಟು ಗಂಡಸರಿಗೆ. ಮಡದಿ ನುಡಿವಾಗ ನೀ ಮೌನದಿಂದಿರು, ಮಡದಿ ನುಡಿವಾಗ ನೀ ಮೌನದಿಂದಿರು, ಮಡದಿ ಮೌನದಿಂದಿರುವಾಗ ನೀ ನುಡಿಯದಿರು.
ಓಹೋ, ಹೌದಂತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.
ಅಲ್ಲಿಯ ತನಕ
ನಿಮ್ಮ ಪ್ರೀತಿಯ
Nutri Couple.
ನಮಸ್ಕಾರ.
ನಮಸ್ಕಾರ.